ನನಗೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ ಆ ನಿಟ್ಟಿನಲ್ಲೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರು ಈ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಇಂಥ ಸಮಾಜ ಸೇವೆ ಸಿಕ್ಕಿರೋದು ಈ ಯುವಕರ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು ಇವರು ಕೊಟ್ಟಿರೋದ್ರಿಂದ ನಾವು ಹಬ್ಬವನ್ನು ಇನ್ನೂ ತುಂಬ ಜೋರಾಗಿ ಮಾಡುವಂಥ ಶಕ್ತಿ ತುಂಬಿದ್ದಾರೆ ನನಗೆ ಯಾವುದೇ ಕಾರಣಕ್ಕೂ ಕಿತ್ತಾಟ ಒಡೆದಾಟ ಮಾಡಕ್ಕೆ ಹೋಗ್ಬೇಡಿ ಈ ಗಣೇಶ ಹಬ್ಬದ ಒಂದು ಮೇನ್ ಕಾಸು ಏನು ಅಂದರೆ ಒಗ್ಗಟ್ಟು ಸಂದೀಪ್ ರೆಡ್ಡಿ ಅವರು ಇವಾಗ ಯುವಕರ ಬಗ್ಗೆ ಅಪಾರವಾದ ಒಂದು ಗೌರವ ಇದೆ ಕಾಳಜಿ ಇದೆ ಆ ನಿಟ್ಟಿನಲ್ಲಿ ಗಣಪತಿ ಹಬ್ಬದಲ್ಲಿ ಏನೋ ಒಂದು ಕಿಂಚಿತ್ ಸಹಾಯ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಧನ ಸಹಾಯ ಏನಾಗುತ್ತೋ ಅಳಲು ಸೇವೆ ಸಮಾಜಕ್ಕೆ ಮಾಡ್ಕೊಂಡು ಹೋಗ್ತಾವ್ರೆ ಮೊದಲು ಸಂದೀಪ್ ರೆಡ್ಡಿ ಅವರು ಚಿಕ್ಕ ಹುಡುಗರಿದ್ದಾಗ ನಮ್ಮ ಪೆರಸಂದ್ರ ಗ್ರಾಮದಲ್ಲಿ ಗಣಪತಿ ಇಡ್ತಾ ಇದ್ರು ಇಟ್ಟಾಗ ಏನಾಗ್ತಾ ಇತ್ತು ಅಂತ ಇದೆಲ್ಲ ಇರ್ತಾರಲ್ಲ ಇರಲಿ ಯಾರೂ ಪ್ರೋತ್ಸಾಹ ಮಾಡೋದಾಗಲಿ ಏನೋ ಇರೋದ್ರಲ್ಲೇ ಮಾಡ್ಕೊಂಡು ಹೋಗ್ತಾಯಿದ್ರು ಇವಾಗ ಏನೋ ಭಗವಂತ ಅವ್ರನ್ನ ಇರೋದ್ರಲ್ಲಿ ಚೆನ್ನಾಗಿಟ್ಟಿದ್ದಾನೆ ಅವರು ಒಂದು ಧನ ಸಹಾಯ ಮಾಡಿಕೊಂಡು ಒಂದು ಕಿಂಚಿತ್ ಸೇವೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಯಾಕೆ ಈ ರೀತಿ ಕೊಡಬೇಕು ಅಂತ ಅನ್ಸಿದ್ರೆ ಅಂದ್ರೆ ಏನೋ ಸಮಾಜಕ್ಕೆ ಅವ್ರದ್ದೊಂದು ಹೆಡ್ಲೈನೇ ಇದೆ ನನಗೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ ಆ ನಿಟ್ಟಿನಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಕೆಲಸ ಹೌದು ನಮ್ಮ ಹತ್ರ ಬಂದು ಯಾರು ಅಪ್ರೋಚ್ ಆಗಿದಾರೋ ಅವ್ರಿಗೆಲ್ಲ ನಮ್ಮ ಕೈಲಾಗಿ ಸಹಾಯ ಮಾಡ್ಕೊಂಡು ಹೋಗಿದ್ವಿ ಆಲ್ಮೋಸ್ಟ್ ಒಂದು ಐನೂರು ಜನದವ್ರಿಗೂ ಐನೂರು ಇದ್ರವರೆಗೂ ಕೊಟ್ಟಿದ್ದೀವಿ ನಾವು ಯಾಕಂದ್ರೆ ಐನೂರು ಅಂದರೆ ಏನು ಹೇಳ್ತಾ ಇದ್ದೀನಿ ಅಂದರೆ ಒಂದು ದೂರಲ್ಲಿ ಎರಡು ಹತ್ರ ಕೊಡ್ತಾರೆ ಮೂರು ಹತ್ರ ಇಡ್ತಾರೆ ಪರಸಂದ್ರ ಗ್ರಾಮದಲ್ಲೇ ತಗೊಳ್ಳಿ ಒಂದು ನಾಲ್ಕು ಹತ್ರ ಇಡ್ತಾವ್ರೆ ಆ ಥರ ಒಂದು ಐನೂರು ಆರುನೂರು ಇದಕ್ಕೆ ಸೇರಿಸಿದ್ದು ಗಣಪತಿಗೆ ಏನಾಗುತ್ತೆ ಅಂದರೆ ಯಾವುದೇ ಕಾರಣಕ್ಕೂ ಕಿತ್ತಾಟ ಹೊಡೆದಾಟ ಮಾಡಕ್ಕೆ ಹೋಗ್ಬೇಡಿ ಈ ಗಣೇಶ ಹಬ್ಬದ ಒಂದು ಮೈನ್ ಕಾಜು ಏನು ಅಂದರೆ ಒಗ್ಗಟ್ಟು ಒಗ್ಗಟ್ಟಾಗಿರಿ ಚೆನ್ನಾಗಿರಿ ಎಲ್ಲರೂ ಸಮಾಜಕ್ಕೆ ಒಳ್ಳೆಯ ಒಂದು ಉತ್ತಮವಾದ ಇದು ಕೊಡಿ ಸಂದೇಶ ಕೊಡಿ ಅಂತ ನಾವು ಶ್ರೀ ವಿದ್ಯಾ ಗಣಪತಿ ಗೆಳೆಯರ ಸಂಘ ವತಿಯಿಂದ ಗೋಲ್ಡ್ ಅವಾರ್ಡ್ ನಿಮ್ಮ ಕುಂಟೆ ಬಂದಿದ್ದೀವಿ ನಾವು ಒಂದು ಸುಮಾರು ಒಂದು ಹತ್ತು ಜನ ಬಂದಿದ್ದೀವಿ ನಮ್ಮ ಹುಡುಗರೆಲ್ಲ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಯಲ್ಲಿ ಗಣೇಶ ಹಬ್ಬದ ಆಚರಣೆ ಪ್ರಯುಕ್ತ ಸಂದೀಪ್ ರೆಡ್ಡಿ ಅಣ್ಣವರು ಸಹಾಯಧನ ಮಾಡ್ತಿದ್ದಾರೆ ಸುಮಾರು ಇಲ್ಲೇನು ಸಾವಿರಾರು ಜನ ನೆರೆದಿದ್ದಾರೆ ಪ್ರತಿಯೊಬ್ಬರಿಗೂ ಯಾವುದನ್ನು ಏನೂ ಇಲ್ಲ ಅಂತ ಹೇಳಿದಿರ ಪ್ರತಿಯೊಬ್ಬರಿಗೂ ಸಹಾಯಧನ ಮಾಡಿ ಹಬ್ಬ ಆಚರಣೆ ಚೆನ್ನಾಗಿ ಮಾಡಲಿ ಅಂತ ಎಲ್ಲ ಹೇಳ್ಕೊಟ್ಟು ಕೊಟ್ಟು ನಮ್ಗೆ ಸಹಾಯಧನ ಕೊಟ್ಟು ಹೇಳಿ ಕಳಿಸ್ತಾಯಿದ್ದೀರ ಈ ಸಹಾಯಧನ ಕೊಟ್ಟಿರೋರಿಗೆ ಸಂದಾಯ್ ಭಗತ್ ಸಿಂಗ್ ಚಾರಿಟರ್ಬಲ್ ಟ್ರಸ್ಟ್ ಅಧ್ಯಕ್ಷರವ್ರಿಗೆ ಸಂದೀಪ್ ರೆಡ್ಡಿ ಅಣ್ಣವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಅವರ ಸೇವೆ ಅಭಾರಿಯಾಗಿದೆ ಅವ್ರ ಸೇವೆ ಇದೇ ರೀತಿ ಸದಾ ಮುಂದುವರಿಯಲಿ ಅಂತ ಆ ವಿನಾಯಕರಲ್ಲಿ ದೇವರಲ್ಲಿ ಪ್ರಾರ್ಥಿಸುತ್ತೆ ಸಹಾಯ ಯಾವ ರೀತಿ ಅನುಕೂಲ ಆಗುತ್ತೆ ನಮಗೆ ತುಂಬ ಅನುಕೂಲ ಆಗುತ್ತೆ ಯಾಕೆಂದರೆ ನಮ್ಗೆ ಈಗಿರೋ ಪ್ರೆಸೆ ಪ್ರೆಸೆಂಟ್ ಸಿಚುವೇಷನಲ್ಲಿ ಈಗಿರೋ ಈ ಇದರಲ್ಲಿ ತುಂಬ ಕಾಸ್ಟ್ಲಿ ಇದೆ ಪ್ರತಿಯೊಂದೂ ಈ ಏನೇ ಸಾಮಗ್ರಿ ಇರ್ಬೋದು ವಸ್ತುಗಳಿರ್ಬೋದು ಪ್ರತಿಯೊಂದು ಈ ನಮ್ಮ ಹುಡುಗರಲ್ಲೂ ನಮಗೂ ಕೂಡ ನಾವೆಲ್ಲ ತಿಂಗಳ ಸಮುದ್ರದಲ್ಲಿ ಹೋಗೋರು ನಾವೆಲ್ಲ ಇವರು ಇವರು ಕೊಟ್ಟಿರೋ ಧನ ಸಹಾಯದಿಂದ ನಮ್ಗೆ ತುಂಬ ಅನುಕೂಲ ಆಗಿದೆ ಈ ಸರಿ ಇವರು ಕೊಟ್ಟಿರೋದ್ರಿಂದ ನಾವು ಹಬ್ಬವನ್ನು ಇನ್ನೂ ತುಂಬ ಜೋರಾಗಿ ಮಾಡುವಂಥ ಶಕ್ತಿ ತುಂಬಿದ್ದಾರೆ ನಮಗೆ ಸಂದೀಪ್ ರೆಡ್ಡಿ ಕಾರ್ಯಕ್ಕೆ ಸಂದೀಪ್ ರೆಡ್ಡಿ ಕಾರ್ಯಕ್ಕೆ ಮಾತೇ ಇಲ್ಲ ಅವರ ಸಂದೀಪ್ ರೆಡ್ಡಿ ಕಾರ್ಯಕ್ಕೆ ನಮಗೆ ತುಂಬ ಆಭಾರ ಆಗಿತ್ತು ನಾವು ಕೂಡ ತುಂಬ ಧನ್ಯವಾದಗಳನ್ನ ತಿಳಿಸ್ತೀವಿ ಇದೇ ರೀತಿ ನಾವು ಕೂಡ ಅವ್ರಿಗೆ ಸಪೋರ್ಟ್ ಕೊಟ್ಟುಕೊಂಡು ನಾವು ಅವ್ರ ಜೊತೆಯಲ್ಲಿ ನಿಂತೀವಿ ಸರ್ ಅವರಿಗೆ ಗೌರಿ ಗಣೇಶ ಹಬ್ಬದ ಮೊದಲನೇದಾಗಿ ಶುಭಾಶಯಗಳು ಹೇಳ್ತಾ ಇದ್ದೀವಿ ಹಾಗೆಯೇ ಈ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಇಂಥ ಸಮಾಜ ಸೇವೆ ಸಿಕ್ಕಿರೋದು ಈ ಯುವಕರ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು ಬಹಳ ಹೆಮ್ಮೆಯಂಥ ವಿಚಾರ ಇದು ಯಾಕಂದರೆ ಊರು ಗೌರಿ ಗಣೇಶ ಹಬ್ಬ ಅಂತಂದರೆ ಒಂದು ಮನೋರಂಜನೆ ಕಾರ್ಯಕ್ರಮ ಆದ್ದರಿಂದ ತುಂಬದ ಧನ್ಯವಾದಗಳು ಸರ್ ಅವ್ರಿಗೆ ಸರ್ ಅವರು ಸಂದೀಪ್ ರೆಡ್ಡಿ ಅವ್ರಿಗೆ ನಮ್ಮಲ್ಲಿ ಏನು ಹೇಳಬೇಕು ಅಂತಂದರೆ ಮೊದಲನೇದಾಗಿ ಅವ್ರಿಗೆ ಕೃತಜ್ಞತೆಗಳನ್ನು ತಿಳಬೇಕು ಯಾಕಂತಂದ್ರೆ ಈ ಥರ ಒಂದು ಸಮಾಜ ಸೇವೆಯಲ್ಲಿ ಎಲ್ಲರಿಗೂ ಈ ಥರ ಅವಕಾಶ ಸಿಗಲ್ಲ ನೂರಕ್ಕೆ ಒಬ್ಬರಿಗೆ ಈ ಥರ ಅವಕಾಶ ಸಿಗೋದು ಅದರಿಂದ ಈ ತುಂಬ ಹುಡುಗರಿಗೆಲ್ಲ ಏನಪ್ಪ ಅಂದರೆ ಒಂಥರ ಖುಷಿ ಇವ್ರ ಈ ಥರ ಕೊಡ್ತಾ ಇರೋದ್ರಿಂದ ಎಲ್ಲರಿಗೂ ಹಬ್ಬ ಮಾಡ್ಕೊಳ್ಳೋದಕ್ಕೆ ಒಂಥರ ಭಾಳ ಸಂತೋಷ ಆಗುತ್ತೆ ಸರ್